ಬಹುತೇಕ ಪ್ರಖ್ಯಾತ ನಟಿಯರು ಒಂದು ಬಟ್ಟೆ ತೊಟ್ಟ ಬಟ್ಟೆಯನ್ನು ಮತ್ತೆ ಸೆಕೆಂಡ್ ಬಟ್ ಸೆಕೆಂಡ್ ಹ್ಯಾಂಡ್ ಬಟ್ಟೆಯನ್ನು ಉಪಯೋಗಿಸಲ್ವಂತೆ. ಆದರೆ ಸೆಕೆಂಡ್ ಹ್ಯಾಂಡ್ ಗಂಡರನ್ನೇ ಮದುವೆ ಆಗ್ತಾರಂತೆ. ನಾನು ಅಂಕಣಕಾರ ಆಗಿರಲಿಲ್ಲ. ನಾನು ಅಂಕಣಕಾರ ಮಾಡಿದವರು vishweshwar bhat. ದೇವ್ರ ಥರ ಕೆಲಸ ಮಾಡ್ತಾರೆ, ಬಟ್ ದೇವ್ರ ಥರ ಇರ್ತಾರೆ, ಎಲ್ಲರಿಗೂ ಒಳ್ಳೆ ಮಾಡ್ಕೊಂಡಿರ್ತಾರೆ. ನಿಜ ಹೇಳ್ತೀನಿ, ನಮ್ಮೆಲ್ಲರ ಬಹುತೇಕರ ಜೀವನ ಸರಳವಾಗಿ ಇರ್ತದೆ. ನಾವು ಅದನ್ನು ಕಾಂಪ್ಲಿಕೇಟ್ ಮಾಡ್ಕೋತೀವಿ. ಚೆಸ್ ಆಟದಲ್ಲಿ ರಾಜ ಇರಲಿ, ರಾಣಿ ಇರಲಿ, ಮಂತ್ರಿ ಇರಲಿ, ಕುದುರೆ ಇರಲಿ, ಎಲ್ಲವೂ ಆಟ ಮುಗಿದ ಮೇಲೆ ಒಂದೇ ಡಬ್ಬದಲ್ಲಿ ಹೋಗಿ ಮಲಗ್ತಾರೆ ಅಂತ. ನಾವು ಕೂಡ ಕೊನೆಯಲ್ಲಿ ಹೋಗಿ ಮಲಗೋದು ಒಂದೇ ಕಡೆ.
ವಿಶ್ವವಾಣಿ ಪುಸ್ತಕ ಸಂಸ್ಥೆಯಿಂದ ಎಂಟು ಪುಸ್ತಕಗಳ ಲೋಕಾರ್ಪಣೆ ಕಾರ್ಯಕ್ರಮವು ಬೆಂಗಳೂರಿನಲ್ಲಿ ಜುಲೈ ಇಪ್ಪತ್ತಾರು, ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಪ್ರಸಿದ್ಧ ಉದ್ಯಮಿ ಹಾಗೂ ಲೇಖಕರಾದ ಎಸ್ SHADAKSHARI ಅವರ ಹಾಸ್ಯದ ಮಾತುಗಳಿಗೆ ಇಡೀ ಸಭಾಂಗಣ ನಗೆಗಡಲಲ್ಲಿ ಮಿಂದೆದ್ದಿತು.
ನಾವು ಭಾಳ ಹಿಂದೆ ಒಂದು ಹಾಡು ಕೇಳ್ತಿ ಕೇಳಿದ್ವಿ, ಚೆಲುವಾಂತ ಚೆನ್ನಿಗನೇ ನಲಿದಾಡು ಬಾ ಅಂತ. ಆ ಹಾಡನ್ನು ಯಾಕೆ ಜ್ಞಾಪಿಸ್ಕೊಂಡೆ ಅಂದರೆ, ಸಾಹಿತ್ಯ ಪ್ರಪಂಚದಲ್ಲಿ ನಲಿದಾಡ್ತಾ ಬಂದಿರತಕ್ಕಂಥ ಚೆಲುವಾಂತ ಚೆನ್ನಿಗ ಯಾರು ಅಂತ ನಿಮ್ಗೆ ಗೊತ್ತು, vishweshwar bhat. ಅವರು ಒಳ್ಳೆಯ ಸಂಪಾದಕರಷ್ಟೇ ಅಲ್ಲ, ಒಳ್ಳೆಯ ಅಂಕಣಕಾರರಷ್ಟೇ ಅಲ್ಲ, ಒಳ್ಳೆಯ ಲೇಖಕರಷ್ಟೇ ಅಲ್ಲ. ನಾನು ಮೊನ್ನೆ ನಾನು ಅವರು ಮೊನ್ನೆ ಗೋವಾಗೆ ಐದು ದಿವಸ ಹೋಗಿದ್ವಿ. ಐದು ದಿವಸದಲ್ಲಿ ನಾನು ಹೇಳಿದೆ ಅವರಿಗೆ, ಬ ಕೊನೆ ದಿವಸ ಹೇಳಿದೆ, ಭಟ್ರೆ ನೀವು ಮನುಷ್ಯರಲ್ಲ ಅಂದೆ. ಯಾ ಯಾಕೆ ಅಂದರು, ನೀವು ದೆವ್ವ ರೀ ಅಂದೆ. ಯಾಕೆ ಅಂದರು, ದೆವ್ವ ಥರ ಕೆಲಸ ಮಾಡ್ತೀರಾ ಅಂತ. ಐದು ದಿವಸ ಗೋವಾದಲ್ಲಿ ಒಂದು ದಿವಸ ಕೂಡ ರೂಮ್ ಬಿಟ್ಟಿಚೆ ಬರಲಿಲ್ಲ, ಬರೀ ಬರವಣಿಗೆ ಬರವಣಿಗೆ ಬರವಣಿಗೆ, ಪ್ರೂಫ್ ರೀಡಿಂಗು ಇದರಲ್ಲಿ ಆಗಿದ್ದರು. ನಿಜವಾಗೂ ತಪಸ್ವಿಯವರು. ಇದರಲ್ಲಿ ದೇವ್ರ ಥರ ಕೆಲಸ ಮಾಡ್ತಾರೆ, ಬಟ್ ದೇವ್ರ ಥರ ಇರ್ತಾರೆ, ಎಲ್ಲರಿಗೂ ಒಳ್ಳೆ ಮಾಡ್ಕೊಂಡಿರ್ತಾರೆ. ಅದೊಂದು. ನಾನು ಅಂಕಣಕಾರ ಆಗಿರಲಿಲ್ಲ. ನಾನು ಅಂಕಣಕಾರ ಮಾಡಿದವರು vishweshwar bhat. ನಾನು ನನ್ನ ಪಾಡ್ದಾನೇನೋ ನಾನೇನೋ ವ್ಯಾಪಾರ ಮಾಡ್ಕೊಂಡಿದ್ದೆ, ನಾನು ಕರ್ಕೊಂಬಂದು ಅಂಕಣ ಬರೀರಿ ಅಂತ ಹೇಳಿ ಬರೆಸಿ ಒಂದು ಎರಡು ಅಲ್ಲ ಮೂರು ಸಾವಿರದಕ್ಕೂ ಹೆಚ್ಚು ಅಂಕಣ ಬರೆಸಿದ್ದಾರೆ. ಅದನ್ನ ಪುಸ್ತಕ ಮಾಡಿಸಿ ಮಾಡಿ ಮಾಡೋಕ್ಕೂ ಅವರೇ ಪ್ರೋತ್ಸಾಹ ಕೊಟ್ಟರು, ಪ್ರೋತ್ಸಾಹ ಮಾಡಿದ್ವಿ. ನನ್ನ ಹದಿನಾಲ್ಕು ಪುಸ್ತಕಗಳು ನಮ್ಮ ರಮಣಶ್ರೀ ಪ್ರತಿಷ್ಠಾನದಲ್ಲೇ ಪ್ರಕಟ ಆಗಿತ್ತು. ಇದು ಮೊದಲನೇ ಪುಸ್ತಕ ಇವರು ಬ ವಿಶ್ವ ವಿಶ್ವವಾಣಿ ಪ್ರಕಾಶನದ ಇದಾಗಿರೋದು. ಇದು ಎಷ್ಟು ಚೆನ್ನಾಗಿ ಪ್ರಿಂಟ್ ಮಾಡ್ಯಾರ ಅಂದರೆ ಮೊದಲನೇ ಪುಟ ನೋಡಿದ್ರೆ ಖುಷಿಯಾಗತ್ತೆ. ಕಿರಣ್ ಉಪಾಧ್ಯಾಯ ಅವ್ರ ಪುಸ್ತಕದ ಬಗ್ಗೆ ಮಾತಾಡಿದ್ರು. ಅವರು ಅಡಿದಾಸ್ ಬಗ್ಗೆ, ಪೂಮಾ ಬಗ್ಗೆ ಹೇಳಿದ್ರು. ನಿಜ ಹೇಳ್ತಾರೆ, ನನಗೆ ಗೊತ್ತೇ ಇರಲಿಲ್ಲ ಅದು. ನಾನು ಯಾರೋ ಅಡಿದಾಸ್ ಅಂದರೆ ಯಾರೋ ತಮಿಳ್ನವ್ರು ಇರಬೇಕು, ಅಡಿದಾಸ ಅಂತ ಅವ್ರು ಇರ್ಬೇಕು ಅಂದಿದ್ದೆ. ಅಲ್ಲಿ ನೋಡಿದ್ರೆ ಆಮೇಲೆ ಗೊತ್ತಾಯಿತು ಇದು ವಿದೇಶದ್ದು ಅಂತ. ಇನ್ನೊಂದು ವಿಷಯ ನಿಮಗೆ ಗೊತ್ತಾ, ನಾನು ಬಹಳ ವರ್ಷ ಚಿಕ್ಕ ವಯಸ್ಸಿಂದ ಇವತ್ತಿನವರೆಗೂ ಮೊನ್ನೆ ಮೊನ್ನೆವರೆಗೂ ಅಂದ್ಕೊಂಡಿದ್ದು ಬಾಟಾ ಕಂಪನಿ ಭಾರತದವ್ರದೇ ಅಂತ. ಅವ್ರ ಅಂಕಣದಲ್ಲಿ ಓದೋಕೆ ಗೊತ್ತಾಯಿತು ಬಾಟಾ ಕಂಪನಿ ಮಾಡೋಕ್ಕೆ ಭಾರತದವರಲ್ಲ, ಅದು ಹೊರದೇಶದವರು ಅಂತ. ಹಾಗೆ ಅನೇಕ ಹೊಸ ಹೊಸ ವಿಷಯಗಳನ್ನು ಅವರು ತಿಳಿಸ್ಕೊಡ್ತಾ ಬರ್ತಾರೆ. ಮತ್ತು ಇನ್ನೊಂದು ದೊಡ್ಡ ಸಂಗತಿ ಅಂದರೆ, ಕಿರಣ್ ಉಪಾಧ್ಯಾಯ ಭಾಳ ದೊಡ್ಡ ಡ್ರೈವರ್, ಗೊತ್ತಾ ನಿಮಗೆ? ಮೂವತ್ತೈದು ಸಾವಿರ ಕಿಲೋಮೀಟ್ರು ಕ ಕಾರ್ನ ಓಡಿಸಿದ್ದಾರೆ ಅವರು ಮತ್ತು ವಿಶ್ವೇಶ್ವರ ಭಟ್ರ ಜೊತೆಗೆ, ಮತ್ತು ಸೇಫಾಗಿ ಕರ್ಕೊಂಬಂದಿದ್ದಾರೆ. ರಾಜು ಅಡ್ಕಳ್ಳಿಯವರು ಗೊತ್ತಿಲ್ಲ ಎಲ್ಲಿ ಅಡಗಿದ್ರು ಇಷ್ಟು ದಿವಸ, ಇಷ್ಟು ವರ್ಷ. ಈಗ ಅವ್ರ ಪರಿಚಯ ಆಗ್ತಾದೆ ನಮಗೆ. ಒಳ್ಳೊಳ್ಳೆದನ್ನು ಭಾಳ ಒಳ್ಳೊಳ್ಳೆ ಕ ಇದನ್ನು ಘಟನೆಗಳು ಹೇಳಿದ್ರು ಅವರು. ಬಹಳ ಉತ್ ಪ್ರೋತ್ಸಾಹಿಸತಕ್ಕಂಥ ಮಾತುಗಳನ್ನ, ಪ್ರೋತ್ಸಾಹಿಸಿದಂಥ ವ್ಯಕ್ತಿಗಳ ಬಗ್ಗೆ ಅವರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅಡ್ಕಳ್ಳಿಯವರು ಕೂಡ ಹೃತ್ಪೂರ್ವಕ ಅಭಿನಂದನೆಗಳು. ಇನ್ನು ಎಲ್ಲೋದ್ರಿ ಅಮ್ಮ?
ಇಲ್ಲೇ ಇದ್ದೀನಿ ಸರ್.
ನನ್ನಿಂದ ಇದ್ದೀರಾ?
ಹೌದು.
Thank you. Roopamma ತುಂಬ ಒಳ್ಳೆಯ ನಿರೂಪಕಿ. ತಾವು ನೋಡಿರಲ್ಲ, ತುಂಬ ಒಳ್ಳೆ ಚೆನ್ನಾಗಿ ನಿರೂಪಣೆ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಸಾಮಾನ್ಯವಾಗಿ ಚೆನ್ನಾಗಿ ಮಾತಾಡೋರು ನೋಡೋಕೆ ಚೆನ್ನಾಗಿರಲ್ಲ, ನೋಡೋಕ್ಕೆ ಎಲ್ಲ ಬುದ್ಧಿವಂತ ಆಡಿಯನ್ಸು. ನಾನು ಹೇಳಬೇಕಾದ್ದೆಲ್ಲ ಅವರೇ ಅರ್ಥ ಮಾಡ್ಕೊಂಬಿಡ್ತಾರೆ. ಅವ್ರ ಪುಸ್ತಕಗಳು ತುಂಬ ಚೆನ್ನಾಗಿ ಬಂದಿದೆ. ನನ್ನ ಪುಸ್ತಕದಲ್ಲಿ ಒಂದು ಒಂದು ಸ ಇದಿತ್ತು, ಬಹುತೇಕ ಪ್ರಖ್ಯಾತ ನಟಿಯರು ಒಂದು ಬಟ್ಟೆ ತೊಟ್ಟ ಬಟ್ಟೆಯನ್ನು ಮತ್ತೆ ಸೆಕೆಂಡ್ ಬಟ್ಟೆ ಸೆಕೆಂಡ್ ಹ್ಯಾಂಡ್ ಬಟ್ಟೆಯನ್ನು ಉಪಯೋಗಿಸಲ್ವಂತೆ, ಆದರೆ ಸೆಕೆಂಡ್ ಹ್ಯಾಂಡ್ ಗಂಡರನ್ನೇ ಮದುವೆ ಆಗ್ತಾರಂತೆ. ಲೀಸ್ಟ್ ಗೊತ್ತಲ್ಲ ನಿಮ್ಗೆ ಯಾರ್ಯಾರು ಅಂತ, ನಾ ಹೇಳಬೇಕಾದಿಲ್ಲ. ನಾ ಅದನ್ನು ಭಟ್ರಿಗೆ ಹೇಳಿದ್ದೆ. ಈಗ ನಮ್ಮ ಹಿರಿಯರಾದ ಬಸವ ಬೊಮ್ಮಾರಿಗೆ ತೋರಿಸಿದೆ ಅದನ್ನ. ಅದು ತೋರಿಸ ಹೇಳಿ ಓದ್ಬಿಟ್ಟು ಹೇಳಿದವರು, ಸಾಯಂಕಾಲ ಬನ್ನಿ ಹೇಳ್ತೀನಿ ಅಂದರು ಅವರು. ನಿಜವಾಗೂ ಬಹಳ ಒಳ್ಳೆ ಆಡಿಯನ್ಸ್ ಭಟ್ರೆ, ನೀವು ಭಾಳ ಒಳ್ಳೆ ಆಡಿಯನ್ಸು. ಕೆಲವು ಸರಿ ಎಷ್ಟೋ ಸರಿ ಜೋಕ್ ಶುಕ್ರವಾರ ಹೇಳಿದ್ರೆ ಸೋಮವಾರ ನಗ್ತಾರೆ, ಅದೇ ತಾವು ತಕ್ಷಣ ನಗ್ತಿರಲ್ಲ, ತಕ್ಷಣ ಇರಲಿ, ನಾ ಹೇಳೋಕ್ಕೆ ಮುಂಚೆನೇ ನಗ್ತಿರಲ್ಲ ಅಬ್ಬ. ಇದರಲ್ಲಿ ಅಂಥ ಕೀಟ್ಲೆ ಸೂತ್ರಗಳು ಅಷ್ಟೇ ಅಲ್ಲ, ಕೆಲವು ಈಗ ತಾನೇ ಕಿರಣ್ ಹೇಳಿದ್ರು ಭಾಳ ಒಳ್ಳೆಯ ಇದು ಕೊಟ್ಟಿದ್ದೀರ ಅಂತ. ಕ್ರಿಕೆ ಇದು ಚೆಸ್ ಆಟದಲ್ಲಿ ರಾಜ ಇರಲಿ, ರಾಣಿ ಇರಲಿ, ಮಂತ್ರಿ ಇರಲಿ, ಕುದುರೆ ಇರಲಿ, ಒಂಟೆ ಇರಲಿ, ಸೈನಿಕ ಇರಲಿ, ಎಲ್ಲವೂ ಆಟ ಮುಗಿದ ಮೇಲೆ ಒಂದೇ ಡಬ್ಬದಲ್ಲಿ ಹೋಗಿ ಮಲಗ್ತಾರೆ ಅಂತ. ನಾವು ಅಷ್ಟೇ ಅಲ್ವಾ, ಎಷ್ಟೇ ದೊಡ್ಡ ಪದವಿ ಇರಲಿ, ಎಷ್ಟೇ ದೊಡ್ಡದಿರಲಿ, ನಾವು ಕೂಡ ಕೊನೆಯಲ್ಲಿ ಹೋಗಿ ಮಲಗೋದು ಒಂದೇ ಕಡೆ. ರಾಜು ಅಡ್ಕಳ್ಳಿಯವರೇ, ನೀವು ಹೇಳ್ತೀರಾ, ನಾನು ಇನ್ನೊಂದು ವಿಷಯ ಹೇಳ್ತೀನಿ. ನನ್ನ ಮನೆಯವರು, ನಮ್ಮ ತಂದೆ ತಾಯಿ, ಚಿಕ್ಕಮ್ಮ, ಅತ್ತೆ, ನನ್ನ ಶ್ರೀಮತಿ ಎಲ್ಲರದ್ದು ನಾವು ಮಣ್ಣು ಮಾಡೋದು ಚಾಮರಾಜಪೇಟೆನಲ್ಲೇ. ಅಲ್ಲಿಗ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಸ ಸ್ಥಳ ಇಲ್ಲ ಇಲ್ಲಿ, ಬೇರೆ ಕಡೆ ಹೋಗ್ಬೇಕು ಅಂತ. ನಾನು ಅಲ್ಲಿ ಒಬ್ಬರು ವೆಂಕಟೇಶ್ ಅಂತ ಇದ್ದಾರೆ, ಅವ್ರಿಗೆ ಹೇಳಿಟ್ಕೊಂಡು, ನೋಡಪ್ಪ ನಮ್ಮ ಒಂದು ಸಣ್ಣ ಜಾಗ ನಂಗೆ ಇಟ್ಟಿರೋ ಇಲ್ಲಿ, ಪ್ರತಿ ಹದಿನೆಂಟನೇ ತಾರೀಕು ಇಲ್ಲ ನಮ್ಮ ತಂದೆಯವ್ರ ತಿಥಿ ದಿವಸ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಬರ್ತೀವಿ. ಬಂದಾಗೆಲ್ಲ ಅವ್ನು ಏನಪ್ಪ ವೆಂಕಟೇಶ್ ಅಂದರೆ, ಸರ್ ನಾನು ರೆಡಿ, ನೀವು ಮನಸ್ಸು ಮಾಡೋಕ್ಕಷ್ಟೇ ಅಂತ. ನಾನು ನಿಜ ಹೇಳ್ತೀನಿ, ನಮ್ಮೆಲ್ಲರ ಬಹುತೇಕರ ಜೀವನ ಸರಳವಾಗಿ ಇರ್ತದೆ. ನಾವು ಅದನ್ನು ಕಾಂಪ್ಲಿಕೇಟ್ ಮಾಡ್ಕೋತೀವಿ ಅಲ್ವಾ? ನಮ್ಮ ವೃತ್ತಿಯ ಬಗ್ಗೆ ಇರ್ಬೋದು, ನಮ್ಮ ಪ್ರವೃತ್ತಿಯ ಬಗ್ಗೆ ಇರ್ಬೋದು, ಇಲ್ಲ ಇನ್ನೊಂದು ಹೆಸರು ನಮ್ಮ ಹೆಸರು ಬಗ್ಗೆ ಇರ್ಬೋದು, ಇನ್ನೊಂದು ಬಗ್ಗೆ ಇರ್ಬೋದು, ನಾವು ಅದನ್ನು ಕಾಂಪ್ಲಿಕೇಟ್ ಮಾಡ್ಕೊಂಡು ತುಂಬ ಸೀರಿಯಸ್ ತೊಗೊಳ್ತೀವಿ. ಬದುಕಿನಲ್ಲಿ ಗುರಿಗಳು, ಸಾಧನೆಗಳು ಎಷ್ಟು ಅವಶ್ಯಕವೋ ಅಷ್ಟೇ ಅವಶ್ಯಕ ನಗು ಮತ್ತು ನಲಿವುಗಳು. ಎರಡರಲ್ಲಿ ಯಾವುದನ್ನು ಉದಾಸೀನ ಮಾಡಬಾರದು ಅಲ್ವಾ? ಆ ದೃಷ್ಟಿಯಲ್ಲಿ ನಮ್ಮ ಬೊಮ್ಮಾಯಿ ಸಾಹೇಬ್ ಭಾಳ ಒಳ್ಳೆಯವರು. ನಗ್ನಗ್ತಾ ಇರ್ತಾರೆ. ನಾನು ಹೇಗೆ ಸಹ ನೋಡಿದ್ದೀನಿ, ಎಂಥ ಸರಿ ಸಂದರ್ಭದಲ್ಲೂ ಕೂಡ ನಗ್ನಗ್ತಾ ಇರ್ತಾರೆ. ಅಧಿಕಾರ ಇರಲಿ ಇಲ್ಲದೆ ಹೋಗಲಿ, ನಗ್ನಗ್ತಾನೇ ಇರ್ತಾರೆ ಅವರು. ಇನ್ನೊಂದು, ನೀವು ಯಾಕೆ ನಕ್ರೀಗ? ಅಲ್ಲ, ನಾನು ಹೇಳಿದ್ದು ಅವ್ರು ನಗ್ತಾ ಇರ್ತಾರೆ ಅಂತ. ನಾನು ದೇವ್ರನ್ನ ಕೇಳ್ಕೊಳ್ಳೋದು ಇಷ್ಟೇ, ನೀವು ಎಷ್ಟು ವರ್ಷ ಬದುಕಬೇಕು ಅಂತ ಗೊತ್ತಿಲ್ಲ, ಏನೊಂದು ನೂರು ಇನ್ನೂರು ವರ್ಷ ಬದುಕಬೇಕು ಅಂತ ನಿಮ್ಗೆ ಆಸೆ ಇರ್ಬೋದು. ಆ ನೂರು ಇನ್ನೂರು ವರ್ಷ ಕೂಡ ತಾವು ನಗ್ನಗ್ತಾನೇ ಇರಿ, ನಿಮ್ಮ ಮುಖದ ಮೇಲೆ ನಗು ಮಾಸದೇ ಇರಲಿ ಅಂತ ಹೃತ್ಪೂರ್ವಕವಾಗಿ ಹಾರೈಸ್ತೇನೆ.